ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ ಬೇಗ. ಇನ್ನೂ ಹೊಸ ಹೊಸ ಒಳ್ಳೆಯ ವಿಡಿಯೋಗಳು ಬರ್ತಾ ಇರುತ್ತೆ. ಫಸ್ಟ್ ಹುಷಾರಿರಲಿಲ್ಲ, ಸ್ವಲ್ಪ ಜ್ವರ ಇತ್ತು ಅಂದ್ಬಿಟ್ಟು ಹೋಗಿ ಹಾಸ್ಪಿಟ್ಲ್ಗೆ ಹೋಗಿದ್ವಿ. ಹಾಸ್ಪಿಟ್ಲಾಗಿ ಇನ್ಫೆಕ್ಷನ್ ಆಗಿದೆ ಅಂದು ಗ್ಲೂಕೋಸ್ ಹಾಕ್ಸ್ಕೊಂಡು ಮಾತ್ರೆ ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದ್ವಿ. ನಾವು ಬರೋದು ನಂದಗುಡಿಯಲ್ಲಿ. ಚೆನ್ನಾಗಿ ನೋಡ್ತಾರೆ ಕೂಡ. ನೀವು ಬೇಕಾದರೆ ಬಂದು ತೋರಿಸ್ಕೊಳ್ಳಿ. ಅಷ್ಟೇ ಅಲ್ಲ, ಇಂಜೆಕ್ಷನ್ನು ಮಾತ್ರೆ ಕೊಟ್ಟರು. ಸಿಸ್ಟರು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಮತ್ತು ಮನೆಗೆ ಬಂದೆ, ಹೊಟ್ಟೆ ಹಸಿತಾಯಿತು ಅಂದ್ಬಿಟ್ಟು ಊಟ ತಿಂದೆ. ಅದಾದಮೇಲೆ ಮನೇಲಿ ಮಲ್ಕೊಳ್ಳೋಣ ಅಂದ್ಕೊಂಡೆ. ಆದರೆ ಮನೇಲಿ ಮಕ್ಕಳಿರೋ ಮನೇಲಿ ನೋಡ್ತೀರಲ್ಲ, ಹಿಂಗಿರುತ್ತೆ ಕಸ ಅಂತ. ಜ್ವರ ಅಂತ ಮಲಗಿದ್ದಕ್ಕೆ ನೋಡಿ ಈ ಥರ ಆಗಿತ್ತು. ನಮ್ಮ ರೂಮ್ ದೊಡ್ಡದಾಗಿದೆ, ಹಾಲ್ ಚಿಕ್ಕದಾಗಿದೆ. ಆದ್ದರಿಂದ ರೂಮಲ್ಲೇ ಎಲ್ಲ ಸ್ಪೆಂಡ್ ಮಾಡ್ತೀವಿ ಜಾಸ್ತಿ. ಆಮೇಲೆ ಹಾಗೆ ಇದ್ದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟೆಲ್ಲ ಕ್ಲೀನ್ ಮಾಡಿ ಒರೆಸ್ದೆ. ಮನೆ ಒರೆಸಿ, ಕಸ ಗುಡಿಸಿ, ಮನೆ ಒರೆಸಿ, ಬೆಡ್ಶೀಟುಗಳೆಲ್ಲ ಮಡಚಿಟ್ಟು, ಬಟ್ಟೆ ಎಲ್ಲ ಮಡಚಿಟ್ಟು ಇಷ್ಟು ಕೆಲಸ ಮಾಡಿಕೊಂಡೆ. ನಮ್ಮ ಯಜಮಾನ್ರು ಕಟ್ಟಿಂಗ್ ಮಾಡಿಸ್ಕೊಂಬರ್ತೀನಿ, ನೀರು ಕಾಯಿಸು ಅಂತ ಹೇಳಿದರು. ಅವ್ರಿಗೂ ಹೀಟ್ರಿಗೆ ಹಾಕ್ಬಿಟ್ಟು ಬಂದು ತಿರ್ಗಾ ಮತ್ತೆ ಮನೆ ಒರೆಸಿ, ಕಸ ಎಲ್ಲ ಗುಡಿಸಿ ಇಷ್ಟೆಲ್ಲ ಮಾಡಿದೆ. ಅಷ್ಟೇ ಅಲ್ಲ, ಮುಖದಲ್ಲಿ ಯಾಕೆ ಈ ಥರ ಆಗಿದೆ ಅನ್ನೋದಕ್ಕೆ ಕಾರಣ ಜ್ವರ ಇರೋ ಕಾರಣದಿಂದ ಈ ಥರ ಆಗಿರುತ್ತೆ. ನಿಮ್ಗೆ ಈ ಥರ ಮುಖದಲ್ಲಿ ಏನಾನ ಆಗಿದ್ದರೆ ಆ ಥರ ಡಾಕ್ಟ್ರ್ ಹತ್ರನೇ ಕನ್ಸಲ್ಟೇಷನ್ ಮಾಡ್ಕೊಳ್ಳಿ. ಯಾಕೆಂದರೆ ಅದು ಇದು ಕ್ರೀಮ್ ಹಚ್ಚಿದ್ರೆ ಮುಖ ಹಾಳು.